ಹೀಗೊಂದು ಟಾಪ್ ಪ್ರಯಾಣ. ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ವಾಸಿಸುವವರು ತಮ್ಮ ಹುಟ್ಟೂರಿಗೆ ಆಗಾಗ ಭೇಟಿ ನೀಡುವ ಅನಿವಾರ್ಯತೆ ಮತ್ತು ಅದರ ಹಿಂದಿನ ಭಾವಾತ್ಮಕ ಬಂಧದ ಬಗ್ಗೆ ವಿವರಿಸಲಾಗಿದೆ. ದೂರದ ಊರಿಗೆ ಪ್ರಯಾಣಿಸುವುದು ಸುಲಭವಾದರೂ ಹತ್ತಿರದ ಊರಿಗೆ ಹೋಗುವಾಗ ಎದುರಾಗುವ ಸಾರಿಗೆ ತೊಂದರೆಗಳು ಮತ್ತು ಅದರಿಂದಾಗುವ ಪ್ರಯಾಸವನ್ನು ಲೇಖಕರು ತಮ್ಮ ವೈಯಕ್ತಿಕ ಅನುಭವದ ಮೂಲಕ ಹೇಳಿದ್ದಾರೆ. ಯಲಬುರ್ಗಿಯಿಂದ ಮುಂಡರಗಿಗೆ ಹೋಗುವಾಗ ನೇರ ಬಸ್ಸು ಇಲ್ಲದೆ ಕೊಪ್ಪಳದ ಮೂಲಕ ಸುತ್ತಿ ಹೋಗಬೇಕಾದ ಪರಿಸ್ಥಿತಿ. ಅಲ್ಲಿನ ಬಸ್ ನಿಲ್ದಾಣದಲ್ಲಿ ಟಿಸಿ ಹತ್ತಿರ ಹೋಗಿ ಮುಂಡರಗಿಗೆ ಹೋಗಬೇಕಾಗಿತ್ತು ಎಂದು ಕೇಳಿದ. ಈಗ ಹೋತಲ್ರಿ ಸಾಹೇಬ್ರ, 2 ಮಿನಿಟು ಆಗಿಲ್ಲ, ಇನ್ನೂ ಗಾಡಿ ಬೇಕಾದಷ್ಟು ಅದಾವ, ತಡೀರಿ ಅಂದರು. ಇದು ಗ್ರಾಮೀಣ ಪ್ರದೇಶಗಳಲ್ಲಿನ ಸಾರಿಗೆ ವ್ಯವಸ್ಥೆಯ ಸವಾಲು. ಬೇಸಿಗೆಯಲ್ಲಿ ಮದುವೆಗಳಿಗೆ ಹೋಗಲು ಪ್ರಯಾಣಿಸುವ ಜನರ ಅನುಭವ, ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯುವ, ಬಸ್ ಬಂದಾಗ ನೂಕುನುಗ್ಗಲು, ಸೀಟುಗಳಿಗಾಗಿ ಜಗಳವಾಡುವುದು ಮತ್ತು ಕಿಟಕಿ ಮೂಲಕ ಮಕ್ಕಳನ್ನು ಸೀಟ್ಗಳ ಮೇಲೆ ಇಳಿಸುವುದು ಮುಂತಾದ ಘಟನೆಗಳು. ಅಲ್ಲದೆ ಬಸ್ ಹತ್ತುವ ಜನರ ಕಷ್ಟ, ಬಸ್ ಚಾಲಕನೊಬ್ಬ ಪ್ರಯಾಣಿಕರೊಬ್ಬನಿಗೆ ಕೆರವು ಇಡಲು ಹೇಳಿದಾಗ ಗದರಿಸುವುದು ಮತ್ತು ಮದುವೆಗೆ ಹೊರಟಿದ್ದವರು ಬಟ್ಟೆಗಳ ಬೆವರಿನಿಂದ ಒದ್ದೆಯಾಗುವುದು, ಇವೆಲ್ಲವೂ ವಿಚಿತ್ರ ವಾಸನೆ. ಒಟ್ಟಾರೆ ಇದು ಬೇಸಿಗೆಯಲ್ಲಿ ಗ್ರಾಮೀಣ ಪ್ರದೇಶದ ಜನರ ಮದುವೆಗಾಗಿ ಪ್ರಯಾಣಿಸುವಾಗ ಅವರ ಸರಳ ಜೀವನ ಶೈಲಿ. ಮದುವೆಯಾದ ಹೊಸ ಹುಡುಗನೊಬ್ಬ ತನ್ನ ಹೆಂಡತಿಯೊಂದಿಗೆ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದು, ಆಕೆಯನ್ನು ಅತಿಯಾಗಿ ನೋಡಿಕೊಳ್ಳುತ್ತಿದ್ದನು. ಆಕೆ ಮೊದಲ ಬಾರಿಗೆ ಬಸ್ ಏರಿದ್ದರಿಂದ ಸ್ವಲ್ಪ ಭಯಗೊಂಡಿದ್ದಳು. ಬಸ್ ನಿಲ್ದಾಣದಲ್ಲಿ ಗಂಭೀರನಂತೆ ನಿಂತು ವಿವಿಧ ಚೋದ್ಯಗಳನ್ನು ನೋಡುತ್ತಿದ್ದಾಗ ಮುಂಡರಗಿಗೆ ಹೋಗುವ ಬಸ್ ಬದಲಿಗೆ ಮತ್ತೊಂದು ಬಸ್ ಬಂದು ನಿಂತಿತು. ಅದು ತುಂಬಿ ತುಳುಕುತ್ತಿತ್ತು. ಬಸ್ ಹತ್ತಲು ಪ್ರಯತ್ನಿಸಿದಾಗ ಕಂಡಕ್ಟರ್ ಇನ್ನೊಂದು ಬಸ್ಸಿಗಾಗಿ ಕಾಯುವಂತೆ ಹೇಳಿದ. 11 ಗಂಟೆಯಾದಾಗ ಒಬ್ಬ ಪರಿಚಿತ ವ್ಯಕ್ತಿ ಸಿಕ್ಕಿ ಚಹಾ ಕುಡಿಯಲು ಕರೆದೊಯ್ದರು. ಹೋಟೆಲ್ನಲ್ಲಿ ಮಾತನಾಡಿ, ಮಿರ್ಚಿ ತಿನ್ನಿಸಿ, ಸ್ಪೆಷಲ್ ಕೆ ಟೀ ಕುಡಿಸಿ, ಪಾನ್ ಬೀಡ ಕಟ್ಟಿಸಿ ನಂತರ ಬಸ್ ನಿಲ್ದಾಣಕ್ಕೆ ಕರೆತಂದರು. ಆದರೆ ಬರಬೇಕಾದ ಬಸ್ ಇನ್ನೂ ಬಂದಿರಲಿಲ್ಲ ಮತ್ತು ಮಧ್ಯಾಹ್ನ ಬಿಸಿಲು ಹೆಚ್ಚಾಯಿತು. ಬಸ್ಸಿಗಾಗಿ ಕಾಯುತ್ತಿರುವ ವ್ಯಕ್ತಿ 12ಕ್ಕೆ ಬರಬೇಕಿದ್ದ ಬಸ್ 2 ಗಂಟೆಯಾದರೂ ಬರದೆ ರಿಪೇರಿಯಲ್ಲಿದ್ದ ಎಂದು ತಿಳಿದು ಬರುತ್ತದೆ. ನಂತರ ಡಿಪೋದಲ್ಲಿದ್ದ ಜನರಿಂದ ತುಂಬಿ ಬಸ್ ಬರುತ್ತಿತ್ತೆ. ಜನರೆಲ್ಲರೂ ಬಸ್ ರಿಪೇರಿಯಲ್ಲಿದ್ದರೂ ಅದರೊಳಗೆ ಹೋಗಿ ಕುಳಿತರು. ಕೊನೆಗೆ ಬಸ್ಸಿನೊಳಗೆ ಜಾಗವಿಲ್ಲದ ಕಾರಣ ನಿರೂಪಕರು ಬಸ್ಸಿನ ಮೇಲ್ಭಾಗದಲ್ಲಿ ಪ್ರಯಾಣಿಸಬೇಕಾಗುತ್ತದೆ. ಇದು ನಗರ ಜೀವನದ ವೇಗ ಮತ್ತು ಜನರ ಧಾವಂತವನ್ನು ಪ್ರತಿಬಿಂಬಿಸುತ್ತದೆ. ಲೇಖಕರು ಟಾಪ್ನಲ್ಲಿ ಪ್ರಯಾಣಿಸುತ್ತಿದ್ದು, ಕಂಡಕ್ಟರ್ ಟಿಕೆಟ್ ನೀಡುವಾಗ ಮತ್ತು ಪ್ರಯಾಣಿಕರು ಸ್ಥಳಾವಕಾಶ ಮಾಡಿಕೊಡುವಾಗ ಆದ ಅನುಭವ ಹಂಚಿಕೊಳ್ಳುತ್ತಾರೆ. ಬಿಸಿಲಿನ ತಾಪ, ಬಸ್ಸಿನ ವಾಲಾಟ ಮತ್ತು ಟಾಪ್ನಲ್ಲಿ ಪ್ರಯಾಣಿಸುವಾಗ ಉಂಟಾದ ಭಯ ಮತ್ತು ನಾಚಿಕೆಗಳು ಹೇಳಲಾಗಿದೆ. ಅಲ್ಲದೆ ಬಸ್ಸಿನಲ್ಲಿ ಕುರಿಯ ಮರಿಯೊಂದನ್ನು ಕರೆದೊಯ್ದ ಹುಡುಗನ ಬಗ್ಗೆಯೂ ಉಲ್ಲೇಖವಿದೆ. ಅಂತಿಮವಾಗಿ ಪ್ರಯಾಣದ ಕೊನೆಯಲ್ಲಿ ಬಾಲ್ಯದ ಕಾವ್ಯವೊಂದು ನೆನಪಾಯಿತು. ಟಾರು ರಸ್ತೆಯಿಂದ ಮಣ್ಣಿನ ರಸ್ತೆಗೆ ಇಳಿದಾಗ ಬಸ್ನಿಂದ ದಟ್ಟವಾದ ಧೂಳು ಏರಿ ಪ್ರಯಾಣಿಕರ ಮುಖ ಮತ್ತು ಕೂದಲುಗಳು ಧೂಳಿನಿಂದ ಆವರಿಸಿತು. ಅಂದರೆ ಇವಾಗ ಮಣ್ಣಿನ ಮೇಲೆ ಹೋದರೆ ಎಲ್ಲ ಧೂಳು ಮೈ ಮೇಲೆ ಬಂದ್ಬಿಡ್ತು. ಬಸ್ ನಿಂತಾಗ ಏಳುವ ಧೂಳಿಗೆ ಹೆದರಿ ಹೌಹಾರಿ ಬಿದ್ದಿದ್ದೆವು. ಅಲ್ಲದೆ ಬಸ್ಸಿನ ಮೇಲ್ಭಾಗದಲ್ಲಿ ಪ್ರಯಾಣಿಸುವಾಗ ವಿದ್ಯುತ್ ತಂತಿಗಳು ತಲೆಗೆ ತಾಗುವ ಅಪಾಯಕಾರಿ ಸನ್ನಿವೇಶ ಮತ್ತು ಸಹ ಪ್ರಯಾಣಿಕರು ಹಾಸ್ಯದ ಕುರಿತು ವಿವರಿಸಲಾಗಿದೆ. ಕೊನೆಯಲ್ಲಿ ಇನ್ನೊಂದು ಅಪಾಯಕಾರಿ ಸನ್ನಿವೇಶದಲ್ಲಿ ಬಸ್ಸಿನಿಂದ ಜಾರಿ ಬೀಳುವ ಭಯವನ್ನು ಅನುಭವಿಸಿದ ಬಗ್ಗೆ ಹೇಳಲಾಗಿದೆ. ಲೇಖಕರು ವಿದ್ಯುತ್ ತಂತಿಗಳ ಅಪಾಯಕಾರಿ ಎಂದು ಜೋತು ಬಿದ್ದಿರುವ ಸ್ಥಳದ ಬಗ್ಗೆ ಆತಂಕ ವ್ಯಕ್ತಪಡಿಸುತ್ತಾರೆ. ಬಸ್ ಸ್ಟಾಪ್ನಲ್ಲಿ ಪ್ರಯಾಣಿಸುವ ಜನರು ಸಾಹಸಮಯ ಅನುಭವ, ಬಸ್ ಧೂಳಿನಿಂದ ಶರ್ಟ್ ಕೆಂಪಾಯಿತು ಮತ್ತು ಬೆಂಗಳೂರಿನಲ್ಲಿ ಬಸ್ ಸ್ಟಾಪ್ನಲ್ಲಿ ಪ್ರಯಾಣಿಸುವುದರ ಬಗ್ಗೆ ಜನರ ಪ್ರತಿಕ್ರಿಯೆಗಳನ್ನು ವಿವರಿಸುತ್ತಾರೆ. ಅಂತಿಮವಾಗಿ ಅಳವಂಡಿ ತಲುಪಿದ ನಂತರ ಟಾಪ್ನಿಂದ ಇಳಿದು ಸುರಕ್ಷಿತ ಪ್ರಯಾಣದ ಬಗ್ಗೆ ನಿರಾಳವಾಗುತ್ತದೆ ಮತ್ತು ಸುತ್ತಮುತ್ತಲಿನ ಪರಿಸರದಲ್ಲಿ ಕೇಳಿಬರುವ ಹಾಡು. ಲೇಖಕರು ಮುಂಡರಗಿಗೆ ಪ್ರಯಾಣಿಸಿದ ಕಾರಿನಲ್ಲಿ ಒಂದು ಗಂಟೆಯಲ್ಲಿ ತಲುಪಬಹುದಾದ ಸ್ಥಳಕ್ಕೆ ಕೆಂಪು ಬಸ್ಸುಗಳನ್ನು ಅವಲಂಬಿಸಿದ್ದರಿಂದ ಇಡೀ ದಿನ ವ್ಯಯಿಸಿ ಸಮಯ ವ್ಯರ್ಥವಾದ ಬಗ್ಗೆ ಲೇಖಕರು ಬೇಸರಗೊಂಡರು. ಆಧುನಿಕ ಸವಲತ್ತುಗಳಿದ್ದರೂ ಬದುಕು ಒಂದು ದೊಡ್ಡ ಸರ್ಕಸ್ ಇದ್ದಂತೆ. ಅದನ್ನು ಕ್ರೀಡಾನುಭಾವದಿಂದ ಎದುರಿಸುವುದು ಅರ್ಥಪೂರ್ಣ ಎಂದು ಲೇಖಕರು ಅಭಿಪ್ರಾಯಪಡುತ್ತಾರೆ. ಏಕೆಂದರೆ ರಿಸ್ಕ್ ಇಲ್ಲದ ಯಾವುದೂ ಇಲ್ಲ ಎಂದು ಹೇಳುತ್ತಾರೆ. ಅಂದರೆ ರಿಸ್ಕ್ ಇಲ್ಲದೆ ಏನು ಮಾಡೋಕ್ಕೆ ಆಗೋದಿಲ್ಲ ಎಂದು ಲೇಖಕರು ಹೇಳುತ್ತಾರೆ.